Hi, hello, ನಮಸ್ಕಾರ, welcome back to my YouTube channel. Hi ಎಲ್ಲರಿಗೂ, ನಾವಿವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಟ್ರೈನ್ ಇರೋದು ಏಳುವರೆಗೆ ನೈಟು. ಸೊ ಇವಾಗಲೇ ಏಳು ಗಂಟೆ ಆಯಿತು. ಸೊ ನಾವೆಲ್ಲ ಇವಾಗ ತಯಾರು ಮಾ ರೆಡಿ ಆಗಿದ್ದೀವಿ ಆಲ್ರೆಡಿ ಇವಾಗ ಹೋಗೋದಕ್ಕೆ. ಸೊ ಬನ್ನಿ ಹೋಗೋಣ. ಸೊ ಇವಾಗ ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಸೊ ಸೆವೆನ್ ತರ್ಟಿ ಆಯಿತು. ಸೊ ಟ್ರೈನ್ ಇನ್ನೂ ಬಂದಿಲ್ಲ, ಬಟ್ ಇವಾಗ ಏಯ್ಟ್ ಓ ಕ್ಲಾಕ್ ಆಯಿತು. ಹೊಳ್ಳಿ ನೈನ್ ಓ ಕ್ಲಾಕ್ ಅಂತ ತೋರಿಸ್ತಿದೆ ಮ್ಯಾಪ್ದಲ್ಲಿ. ಸೊ ಇವಾಗ ನೈನ್ ಓ ಕ್ಲಾಕ್ ಆಯಿತು, ಟ್ರೈನ್ ಇವಾಗ ಬಂತು. ಸೊ ಸೆವೆನ್ ತರ್ಟಿ ಅಂತಂದು ನೈನ್ ಓ ಕ್ಲಾಕ್ ಆಯಿತು. ಎರಡು ತಾಸು ಇಲ್ಲಿ ರೈಲ್ವೆ ಸ್ಟೇಷನ್ ಕುಂತಿದ್ವಿ. ಸೊ ಬನ್ನಿ, ಫೈನಲಿ ಟ್ರೈನ್ ಬಂತಲ್ಲ, ಇವಾಗ ಹೋಗೋಣ. ಸೊ ಫೈನಲ್ ಆಗಿ ನಮ್ಮ ಸೀಟ್ ನಾವು ತಲುಪಿದ್ವಿ. ಸೊ ಎಲ್ಲೆಲ್ಲಿ ಸಿಗಬೇಕಾಗಿತ್ತು ನಮ್ಮ ಸೀಟ್ಗಳು, ಸೊ ಅಲ್ಲಿ ನಾವು ಇವಾಗ ಸೆಟಲ್ ಆಗಿ ಕುಂತಿದ್ವಿ. ಸೊ ಇವಾಗ ಫ್ರೆಶ್ ಅಪ್ ಅಂತೂ ಆದ್ವಿ. ಸೊ ಫ್ರೆಶ್ ಅಪ್ ಆಗಿದ್ದಾಗ ಊಟ ಕಟ್ಕೊಂಡು ಬಂದಿದ್ವಿ ನಾವು ಮನೆಯಿಂದ. ನಮ್ಗೆ ಗೊತ್ತಿದ್ದಿಲ್ಲ ಇಲ್ಲಿ ಟ್ರೈನಲ್ಲಿ ಕೂಡ ಊಟ ಕೊಡ್ತಾರೆ ಅಂತ. ಸೊ ಹೇಗಾದ್ರೂ ನಾವು ಊಟ ತೊಗೊಂಡು ಬಂದಿದ್ವಲ್ಲ, ಸೊ ಇವಾಗ ನಾವು ಊಟನ ಮಾಡ್ತಾ ಇದ್ದೀವಿ. ಸೊ ಊಟ ಆದಮೇಲೆ ಪಿಲ್ಲೋ, ಬೆಡ್ಶೀಟ್ ಹಾಗೂ ಬ್ಲ್ಯಾಂಕೆಟ್ ಕೂಡ ಅವರು ಕೊಟ್ಟರು. ನಮಗೆ ಗೊತ್ತಿದ್ದಿಲ್ಲ, ಸೊ ಅದು ಕೂಡ ಇಲ್ಲಿ ಪ್ರೊವೈಡ್ ಆಗುತ್ತೆ ಅಂತಂದು.
Sweet dream, take care.
Blanket ಮತ್ತು ಬೆಡ್ಶೀಟ್ ನಾವು ಮನೆಯಿಂದ ಕೂಡ ತೊಗೊಂಡು ಹೋಗಿದ್ವಿ. ಸೊ ಅವ್ನು ಹಾಗೆ ಇಟ್ವಿ, ಇವ್ನು ಯೂಸ್ ಮಾಡಿದ್ವಿ. ಸೊ ಬಾಯ್, ಗುಡ್ ನೈಟ್. ಇವಾಗ ಲೆವೆನ್ ಓ ಕ್ಲಾಕ್ ಆಯಿತು, ಬೆಳಗ್ಗೆ ಸಿಗೋಣ, bye. So morning six thirty ಆಯಿತು. ಸೊ ನಾವು ರೀಚ್ ಆಗಬೇಕಾಗಿದ್ದು ಸೆವೆನ್ ತರ್ಟಿ ಅಂತ ತೋರಿಸ್ತಾ ಇದೆ ಮ್ಯಾಪ್ದಲ್ಲಿ. ಸೊ ಸೆವೆನ್ ತರ್ಟಿ ರೀಚ್ ಆಗುತ್ತೆ ಅಂತ ನೋಡೋಣ. ಸೆವೆನ್ ತರ್ಟಿಗೆ ಆಗ್ತೀವ ಅಥವಾ ಏಯ್ಟ್ ಏಯ್ಟ್ ಓ ತರ್ಟಿ ನೋಡಬೇಕು. ಸೊ ಇವಾಗಂತೂ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಸಿಕ್ಸ್ ತರ್ಟಿಗೆ ಮತ್ತೆ ಟೀ ಬಂದಿದ್ರು. ಸೊ ನಾವು ಟೀ ತೊಗೊಂಡ್ವಿ ಎಲ್ಲರೂ. ಯಾವ ಥರ ಬ್ಯೂಟಿಫುಲ್ ಆಗಿದೆ ಅಲ್ಲ ನೇಚರು. ಟ್ರೈನಲ್ಲಿ ಹೋಗುವಾಗ ನೇಚರ್ ತುಂಬ ಸಖತ್ತಾಗಿ ಫೀಲ್ ಕೊಡುತ್ತೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. ನನಗಂತೂ ಅಲ್ಲೇ ನಿಂತ್ಬಿಡ್ಬೇಕು ಅನಿಸಿತ್ತು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಡೋರ್ ಕಡೆ ನಿಂದೋದು ಅಷ್ಟೊಂದು ಸೇಫ್ಟಿ ಅಲ್ಲ. ಸೊ ನಾವು ಬಂದ್ಬಿಟ್ವಿ. ಸೊ ಬರಲಿಲ್ಲ, ಯಾಕಲ್ಲಿ ಆಗಲೇ ಗುಹೆ ಬಂದ್ಬಿಟ್ಟಿತ್ತು, ಸುರಂಗ ಮಾರ್ಗಗತೆ. ಸೊ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣತ್ತಿತ್ತು. ಸೊ ಸೊ ಮನೆಯಿಂದ ನಾವು ಫ್ರೂಟ್ಸ್ ಕಲ್ಲಂಗಡಿ ತೊಗೊಂಡು ಬಂದಿದ್ವಿ. ಸೊ ಅದನ್ನ ಬೆಳಗ್ಗೆ ನಾವು ನಾ ಹಾಗೆ ಹೋಗೋ ಮಟ್ಟ ಏನು ಮಾಡೋಣ ಅಂತಂದು, ಸೊ ಅದನ್ನು ಫ್ರೂಟ್ಸ್ನ ಸಹ ತಿನ್ನಾಕತ್ವಿ ನಾವು.
So final ಆಗಿ ನಾವು ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ. Train actually seven thirty seven o'clock ತೋರಿಸಿತ್ತು. ಅದಾದಮೇಲೆ ಏಯ್ಟ್ ಏಯ್ಟಿ ಏಯ್ಟ್ ತೋರಿಸ್ತು. ಪರವಾಗಿಲ್ಲ ಅಂತ ಅಂದ್ಕೊಂಡು ಇವಾಗ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದಾಗೆ ಸೊ ಇಲ್ಲೇ ನಾವು ನಾಷ್ಟಾನ ಮಾಡ್ಕೊಂಡ್ವಿ. ಸೊ ನಾಷ್ಟಕ್ಕೆ ನಾವು ಪಲಾವ್ನ ತೊಗೊಂಡಿದ್ವಿ. ಸೊ ನಾಷ್ಟ ಮಾಡಿಬಿಟ್ಟು ರೈಲ್ವೆ ಸ್ಟೇಷನ್ ಹೊರಗಡೆ ಬಂದರೆ ಇಲ್ಲಿ ವೆಹಿಕಲ್ಸಿನ ಹೆಲ್ಪಿಂದ ನೀವು ಹೊರಗಡೆ ಅಂದರೆ ಟೆಂಪಲ್ಗೆ ಹಿಂಗೆ ಹೋಗ್ಬೋದು. ಬಸ್ ಗಿಸ್ಸು ಏನೂ ಬರೋದಿಲ್ಲ. ಬಸ್ ಸ್ಟ್ಯಾಂಡ್ ಇದೆ, ಬಟ್ ಸ್ವಲ್ಪ ಹೋಗಬೇಕು ದೂರ. ನೀವು ಬಸ್ಸಿಂದ ಹೋಗ್ಬೇಕಂದ್ರೆ ಸ್ವಲ್ಪ ನಡಿಬೇಕು, ಇಲ್ಲಾಂದರೆ ವೆಹಿಕಲ್ಸ್ ಅಂತೂ ಅಲ್ಲೇ ಇದ್ದೇ ಇರ್ತವೆ. ಸೊ ನೀವು ವೆಹಿಕಲ್ಸ್ ಹೆಲ್ಪಿಂದ ನೀವು ಹೋಗ್ಬೋದು. ಸೊ ಇವಾಗ ರೀಚ್ ಆದ್ವಿ. ಸೊ ಫಸ್ಟಿಗೆ ನಾವಿಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕಂತೆ ಗಂಗಾ ನದಿಯಲ್ಲಿ. ಸೊ ಇಲ್ಲಿ ಲಗೇಜ್ ಇಡೋಕೆ ರೂಮ್ ಇದೆ. ಸೊ ಅಲ್ಲಿ ಇಲ್ಲಿ ನೀವು ಸ್ನಾನನ ಮಾಡ್ಕೋಬೇಕು. ನಾವು ಇಲ್ಲಿ ಸ್ನಾನನ ಮಾಡ್ಕೊಂಡು ಇವಾಗ ರೆಡಿ ಆದ್ವಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವು ಹೋಗೋದಕ್ಕೆ ರೆಡಿ ಆದ್ವಿ. ಸೊ ಇಲ್ಲಿ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ, ಹಿಂದೆಲ್ಲ ಗ್ರೀನ್, ಸೊ ಮುಂದೆ ದೇವಸ್ಥಾನ, ಹೌದಲ್ಲ? ಸೊ ಇವಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಟೆಂಪಲ್ಗೆ ನಾವು ರೀಚ್ ಆದ್ವಿ. ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ನಿಮಗೆ ಲಗೇಜ್ ಇಡೋದಕ್ಕೆ ರೂಮ್ ಇದೆ. ಸೊ ಸೇಫ್ಟಿಯಾಗಿ ಕೂಡ ಇರುತ್ತೆ. ಸೊ ಬನ್ನಿ ದರ್ಶನ ಮಾಡ್ಕೊಳಕ್ಕೆ ಒಳಗಡೆ ಹೋಗೋಣ. ದರ್ಶನ ಮಾಡ್ಕೊಂಡು ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ನೀವು ಕಾಲನ್ನ ತೊಳ್ಕೊಂಡು ಹೋಗಬೇಕು. ಇಲ್ಲಿ ನೀರು ಹಾಗೆ ಬೀಳ್ತಾ ಇರ್ತವೆ. ಸೊ ದರ್ಶನನ ಮಾಡೋದಕ್ಕೆ ಒಳಗಡೆ ಹೋಗೋಣ. ಇಲ್ಲಿ ವೇ ಟು ದರ್ಶನ ಅಂತ ಮುಂದ್ಗಡೆ ಬರುತ್ತೆ. ಇನ್ನು ಮುಂದ್ಗಡೆ ಹೋಗಬೇಕು. ಇಲ್ಲಿ ಸಿ ಸಿ ಕ್ಯಾಮ್ರಾ is ಇಲ್ಲದೆ ನೋಡಿ ವೇ ಟು ದರ್ಶನ. ಸೊ ಈ ಥರ ಲೈನಿಂದ ಹೋಗಬೇಕು. ಇಲ್ಲಿ ತುಂಬ ರಶ್ ಇತ್ತು ನಾವು ದರ್ಶನ ಮಾಡಿ. ಸೊ ನನಗೆ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನಮಗಂತೂ ದರ್ಶನ ತುಂಬ ಚೆನ್ನಾಗಾಯಿತು, ಆದರೆ ವಿಡಿಯೋ ಅಲೌ ಇದ್ದಿದ್ದಿಲ್ಲ. ಸೊ ನಾವು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹೊರಗಡೆ ಇದು ಹೊರಗಡೆ ಏನಿದೆ ಅದನ್ನಷ್ಟೇ ನೀವು ವೀಡಿಯೋಸ್ನ ಫೋಟೋಸ್ನ ತಕ್ಕೋಬೋದು. ಅದರ ಒಳಗಡೆ ಅಲಾವ್ ಇದ್ದಿದ್ದಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋಸ್ ಫೋಟೋಸ್ ಏನೂ ತಗೊಳ್ಳಿಲ್ಲ. ಇದಾದಮೇಲೆ ನೆಕ್ಸ್ಟು ಇಲ್ಲೊಂದು ಹುತ್ತದ ದೇವಸ್ಥಾನ ಅಂತಿದೆ. ಸೊ ಅಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ಕೂಡ ದರ್ಶನ ನೀವು ಮಾಡ್ಕೋಬೋದು. ಇದು ಕೂಡ ಒಂದು ಹತ್ತು ನಿಮಿಷದ ದಾರಿ ಇದೆ ಆ ದೇವಸ್ಥಾನದಿಂದ. ಸೊ ಅಲ್ಲಿ ಬಂದಿದ್ವಿ. ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡ್ಕೊಳ್ಳೋಣ, ನೋಡೋಣ. ಇಲ್ಲಿ ಟ್ರೈ ಮಾಡ್ತೀನಿ, ವಿಡಿಯೋ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿದೆ. ಸೊ ಇದೆ ನೋಡಿ ಅದು ಹುತ್ತದ ಮೇಲೆ ಪೂಜೆ. ಸೊ ಸ್ವಲ್ಪನೇ ಕ್ಯಾಪ್ಚರ್ ಆಯಿತು. ಅದಾದಮೇಲೆ ಇಲ್ಲಿ ಹೊರಗಡೆ ಬಂದಿದ್ದಾಗೆ ತುಂಬ ಬ್ಯೂಟಿಫುಲ್ಲಾಗಿ ಗಾರ್ಡನ್ ಮಾಡಿದ್ದಾರೆ. ಇಲ್ಲಿ ತುಂಬ ಸ್ಟ್ಯಾಚೂಸ್ ಇದ್ದಾವೆ. ನೀವು ಇಲ್ಲಿ ಒಳ್ಳೆ ಒಳ್ಳೆ ಫೋಟೋಸ್ನ ತಕ್ಕೋಬೋದು. ಹಾಗೆ ಬ್ಯೂಟಿಫುಲ್ ಆಗಿದೆ. ನೀವು ಇಲ್ಲಿ ಬಂದಾಗ ಈ ಗಾರ್ಡನಿಗೆ ಬಂದು ಹೋಗಿ ಅಂದ್ಕೊತೀನಿ, ಯಾಕಂದ್ರೆ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ.
ಸೊ ಗಾರ್ಡನ್ನಿಂದ ಅಂದರೆ ಆ ದರ್ಶನದಿಂದ ಬಂದಿದ್ದಾಗೆ ನಮಗೆ ತುಂಬ ಬಿಸಿಲಿದ್ದಿದ್ದಕ್ಕೆ ನಾವು ಸ್ಯಾಂಡ್ವಿಚ್ ಐಸ್ ಕ್ರೀಮ್ನ ತಿಂದ್ವಿ. ಇದು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ವಿ ನಾವು, ತುಂಬ ಚೆನ್ನಾಗಿತ್ತು ಇದು. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಮತ್ತೆ ಹೊರಡ್ತಾ ಇದ್ದೀವಿ. ಸೊ ಊಟದಕ್ಕೆ ನೋಡಿ ಎಷ್ಟು ಕ್ಯೂ ಇದೆ, ನಮಗೆ ಕ್ಯೂ ನೋಡೇ ಸಾಕಾಯಿತು. ಸೊ ಅದಕ್ಕೆ ನಾವು ಹೊರಗಡೆ ಹೋಟೆಲ್ಸ್ ಇದ್ದಾವೆ, ಸೊ ಅಲ್ಲಿ ನಾವು ಊಟ ಮಾಡ್ಕೊಂಡ್ವಿ. ಯಾಕಂದರೆ ಆ ಕ್ಯೂದಲ್ಲಿ ನಿಂತ್ಕೊಂಡು ಬರೋದಕ್ಕೆ ಸಾಕು ಸಾಕಾಗಿ ಹೋಗ್ತಿತ್ತು. ಸೊ ಹೊರಗಡೆ ಬಂದು ಊಟನ ಮಾಡಿಕೊಂಡು ಇವಾಗ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ನಾವು ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್. ಸೊ ದೇವಸ್ಥಾನದಿಂದ ಒಂದು ಐದು ನಿಮಿಷ ನಿಮಗೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಆ ಸೊ ಆ ಹೆಲ್ಪಿಂದ ನೀವು ಹೋಗ್ಬೋದು. ಇಲ್ಲಾಂದರೆ ನಿಮಗೆ ಟ್ರೈನ್ ಬುಕ್ ಮಾಡಿದ್ದಂದರೆ ಆ್ಯಸ್ ಯೂಶ್ವಲ್ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ. ಸೊ ನಮಗೆ ಡೈರೆಕ್ಟ್ ಬಸ್ ಇತ್ತು ನಮ್ಮ ಊರಿಂದ. ಸೊ ನಾವು ಅಲ್ಲಿ ತ್ರೀ ಓ ಕ್ಲಾಕ್ ಬಿಟ್ಟಿದ್ವಿ. ಸಾ ಸೊ ಇಲ್ಲಿ ಫೈವ್ ಓ ಕ್ಲಾಕ್ ಅಂತ ರೀಚ್ ಆಗ್ತೀವಂತೆ ಹುಬ್ಬಳ್ಳಿಗೆ. ನೋಡೋಣ ಫೈವ್ ಓ ಕ್ಲಾಕಿಗೆ ರೀಚ್ ಆಗ್ತೀವೋ ಅಥವಾ ತ್ರೀ ಓ ಕ್ಲಾಕೋ ಅಥವಾ ನೈನ್ ಓ ಕ್ಲಾಕೋ, ನೋಡೋಣ ಏನಾಗುತ್ತೆ ಅಂತಂದು. ಸೊ ನೈಟು ಕೂಡ ನೇಚರ್ ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದೆ ವೀಡಿಯೋದಲ್ಲಿ. ಆದರೆ ನಾವು ಏನು ರಿಯಲಾಗಿ ನೋಡ್ತೀವಿ ಅದು ವೀಡಿಯೋದಾಗ ಆ ಥರ ಕಾಣಲಿಲ್ಲ. ಸೊ ಅಲ್ಲಿ ಕೂಡ ತುಂಬ ಫುಲ್ ಬ್ಲ್ಯಾಕ್ ಆಗಿ ಲೀವ್ಸ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಚಂದ ಕಾಣಾಗ್ತಿತ್ತು. ಆದರೆ ವೀಡಿಯೋಸ್ನ ಕ್ಲಿಯರ್ ಕಾಣಲಿಲ್ಲ. ಆದರೂ ಕೂಡ ಇಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ನಾವು ಹುಬ್ಬಳ್ಳಿಗೆ ರೀಚ್ ಆಗೋಕೆ ಫೋರ್ ತರ್ಟಿ ಆಗಿತ್ತು. ಆದರೆ ಅಲ್ಲಿ ಬಸ್, ಹುಬ್ಬಳ್ಳಿಯಿಂದ ಬಸ್ ನಮ್ಮ ಊರಿಗೆ ತುಂಬ ಲೇಟಾಗಿ ಸಿಕ್ತು ನಮಗೆ. ಸೊ ಹಾಗಾಗಿ ನಾವು ಏಯ್ಟ್ ಓ ಕ್ಲಾಕ್ ಬಂದ್ವಿ ಮನೆಗೆ. ಸೊ ಫೈನಲ್ ಆಗಿ ನಿಮಗೆ ಸುಬ್ರಹ್ಮಣ್ಯದ ದೇವಸ್ಥಾನದ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡ್ತಾ ಇರಿ.
Thank you so much for your support.
Bye.
Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.